ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಬೇಕೇ ಬೇಕು. ಎನಿವೆ, ಇವತ್ತು ಮಹಾರಾಷ್ಟ್ರ ಏನು ಬಹಳ ಮಹತ್ವದ ಚುನಾವಣೆ, ವಿಧಾನಸಭಾ ಚುನಾವಣೆ ಇದೆ. ಅದರ ಪ್ರಚಾರ ಇವತ್ತು ಅಂತ್ಯಗೊಳ್ತು. ನಾಡ್ದು ಇಪ್ಪತ್ತನೇ ತಾರೀಕು ಏನು ಚುನಾವಣೆ ನಡೆಯಲಿದೆ. ಆದರೆ ಇಡೀ ಚುನಾವಣಾ ಪ್ರಚಾರ ಏನಿದೆ, ಆ ಪ್ರಚಾರ ಅದು ತಲುಪಿರುವಂತಹ ರೀತಿ ಯಥಾ ಪ್ರಕಾರ ಧರ್ಮ, ರಾಜಕೀಯ, ಸಮಾಜವನ್ನು ಒಡೆಯುವುದು ಇಂಥ ಮಾತುಗಳೇ ಕೇಳಬಂದು ಇದೆಲ್ಲವೂ ನಡೆದೋಗ್ಬಿಡ್ತು. ಆದರೆ ಎರಡು ಹೇಳಿಕೆಗಳು ನನಗೆ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಎರಡು ಹೇಳಿಕೆಗಳನ್ನು ನಾನು ಗಮನಿಸ್ತಾ ಇದ್ದೀನಿ ಅಂತ. ಯಾವುದು ಎರಡು ಹೇಳಿಕೆಗಳು? ಸೊ ಒಂದು, ಚಿರಾಗ್ ಪಾಸ್ವಾನ್ ಅವರು ನೀಡಿರುವಂಥ ಹೇಳಿಕೆ. ಚಿರಾಗ್ ಪಾಸ್ವಾನ್ ಚುನಾವಣಾ ಪ್ರಚಾರದಲ್ಲಿ ಒಂದು ಮಾತನ್ನ ಹೇಳಿದ್ರು, Congress party insulted doctor B R Ambedkar. ಈ ಬಗ್ಗೆ ನಾನು ಬಹಳ ವಿಸ್ತೃತವಾಗಿ ಮಾತನಾಡಬೇಕಾಗಿದೆ. ಸೊ ಇವತ್ತು ಅದ್ರ ಬಗ್ಗೆ ಮಾತನಾಡಲ್ಲ, ಯಾಕಂದರೆ ಗಾಂಧಿ ಮತ್ತು ಅಂಬೇಡ್ಕರ್ ನಡುವಿನ ಸಂಬಂಧ, ಇದೆಲ್ಲದರ ನಡುವೆ ಅವ್ರು ಹೇಳಿರುವ ಒಂದು ಮಾತು ಏನಿದೆ ಗೊತ್ತಾ? ಕಾಂಗ್ರೆಸ್ ಪಕ್ಷ ಅಂಬೇಡ್ಕರ್ರನ್ನ ಹೇಗೆ ನಡೆಸ್ಕೋಬೇಕಾಗಿತ್ತು ಅದು ನಡೆಸ್ಕೊಂಡಿಲ್ಲ ಅನ್ನೋದು ನಿಜ. ಆದರೆ ಅಂಬೇಡ್ಕರ್ ಅವರ ಸನ್ ಸಂವಿಧಾನವನ್ನು ಜಾರಿ ಮಾಡಿದ್ದಿದೆಯಲ್ಲ, that is the greatest thing. ಆದರೆ ಬಿ ಜೆ ಪಿ ಏನು ಮಾಡ್ತಾ ಇದೆ ಅಂದರೆ, ಬಿ ಜೆ ಪಿ ಅಂಬೇಡ್ಕರ್ ಅವರ ಆಶಯಗಳನ್ನು ಅದು ನಾಶಪಡಿಸ್ತಾ ಇದೆ, ಅದು ಅಪಾಯಕಾರಿಯಾದದ್ದು ಅಂತ. ಅದ್ರ ಬಗ್ಗೆ ನಾನೀಗ ಮಾತಾಡೋಣ. ಇನ್ನೊಂದು ಯಾವುದೋ ಸ್ವಾಮಿಗಳ ಹೇಳಿಕೆ ನೋಡ್ತಾ ಇದ್ದೆ ನಾನು. ಮಾದಾರ ಚೆನ್ನಯ್ಯ ಸ್ವಾಮಿಗಳು ಅವರು ಏನು ಮಾದಿಗರು ಒಳ ಮೀಸಲಾತಿ ಬಗ್ಗೆ ಸಭೆ ನಡೆಸಿದಾಗ ಸೊ ತಮ್ಮ ಸಮುದಾಯದ ಇಬ್ಬರು ಸಚಿವರ ಹೆಸರನ್ನು ಹೇಳಿದ್ರು. ತಿಮ್ಮಾಪುರ್ ಅವರು, ಅವರಿಗೆ ಇನ್ನೂ ಒಳ್ಳೆಯ ಸ್ಥಾನ ಕೊಡಬೇಕಾಗಿತ್ತು. ಹಾಗೆ ಮುನಿಯಪ್ಪನವರು, ಅವರಿಬ್ಬರು ಕೂಡ ಮುಖ್ಯಮಂತ್ರಿಯಾಗಿರುವ ಆಗುವ ಅರ್ಹತೆ ಹೊಂದಿದ್ರು. ಅವ್ರಿಗೆ ಕೆಟ್ಟ ಖಾತೆ ಕೊಡಲಾಗಿದೆ, ಉಪಯೋಗಕ್ಕಿಲ್ದಿದ್ದು. ಅಂದರೆ ಉಪಯೋಗ ಅಂದರೆ ಏನೋ ಗೊತ್ತಿಲ್ಲ, ಈ ಒಳ್ಳೆ ಖಾತೆ ಇನ್ನೊಂದು ಅದು ಏನೋ ಅಂತ ಗೊತ್ತಿಲ್ಲ. ಒಳ್ಳೆ ಖಾತೆ ಅಂದರೆ ಕಾಸು ಹೊಡೆಯೋ ಖಾತೆ ಇರ್ಬೋದು. ಸ್ವಾಮಿಗಳೆಲ್ಲ ಈ ರೀತಿ ಮಾತನಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಈಗ ಏನೂ ಮಾಡೋಕ್ಕಾಗಲ್ಲ. ಮಾದಾರ ಚೆನ್ನಯ್ಯ ಸ್ವಾಮಿ ಮಾತ್ರ ಅಲ್ಲ, ಆಯಾಯ ಸಮುದಾಯದ ಸ್ವಾಮಿಗಳು ತಮ್ಮ ಸಮುದಾಯದವರ ಬಗ್ಗೆ ಹೀಗೆ ಮಾತನಾಡ್ತಾರೆ. ಬಿಟ್ಟಾಕಿ, ಅದ್ರ ಬಗ್ಗೆ ನಾನೀಗ ಮಾತನಾಡಲ್ಲ. ಆದರೆ ಮಹಾರಾಷ್ಟ್ರ ಚುನಾವಣೆ ಸಂದರ್ಭದಲ್ಲಿ ಇನ್ನೊಂದು ಹೇಳಿಕೆ ಯಾವ್ದು ಗೊತ್ತಾ, ನಾನು ಅದನ್ನ ಹೇಳೋದಕ್ಕೆ ಮರ್ತ್ಬಿಟ್ಟಿದ್ದೆ, ಈಗ ಹೇಳ್ತೀನಿ. ಅದು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹೇಳಿಕೆ. ಅದೇನಪ್ಪ ಅಂತಂದರೆ, ಯು ಸಿ ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗದಿದ್ದರೆ ನಾವು ಸುರಕ್ಷಿತವಾಗಿರಲ್ಲ, ಸುರಕ್ಷಿತರಾಗಿರುವುದಕ್ಕೆ ಹಿಂದೂಗಳು ಒಂದಾಗಿರಬೇಕು. ಅಲ್ರಿ, ಈ ಮನುಷ್ಯನಿಗೆ ಏನಾದರೂ ಸ್ವಲ್ಪನಾದರೂ ಏನ್ರಿ ಇದೆಯೇನ್ರಿ? ಅಲ್ಲಿ ಹತ್ತು ಮಕ್ಕಳು ಝಾನ್ಸಿಯಲ್ಲಿ ಸತ್ತೋದ್ರು, ದಹಿಸೋದ್ರು. ಇಂಥ ದಿನ ಒಂದಲ್ಲ ಒಂದು ಇಂಥ ಸುದ್ದಿಗಳು ಬರ್ತಾ ಇದೆ. ಯು ಪಿ ಮುಳುಗೋಗ್ತಾ ಇದೆ. ಅಲ್ಲಿ ಬರೇ ಈ ಆಫೀಸರ್ಸ್ ಮೀಟಿಂಗ್ ಕರೆಯೋದು, ರಾಮ್ ಭಜನೆ ಮಾಡಿಸೋದು, ಇಂಥದ್ದೇ ಮಾಡ್ತಿದ್ದಾರೆ. ಇವನ್ ಮಾದರಿ ಹೋಗ್ಬಿಟ್ಟು ಮಾರಾಟವನ್ನು ಹಿಂದೂಗಳೆಲ್ಲ ಯಾರ ವಿರುದ್ಧ ಏನಾಗಿದ್ದಾರೆ? ಎಂಬತ್ತೈದು ಪರ್ಸೆಂಟ್ ಹಿಂದೂಗಳಿದ್ದಾರೆ ದೇಶದಲ್ಲಿ. ಯಾವನ್ ಏನು ಮಾಡೋಕ್ಕಾಗುತ್ತೆ ರೀ? ಸೌಹಾರ್ದ ಸಮಾನತೆಯಿಂದ ಬದುಕಿದ್ರೆ ಮಾತ್ರ ನಾವು ಉಳಿತೀವಿ ದೇಶದಲ್ಲಿ. ಆ ಅರಿವೇ ಇಲ್ಲ. ಬೆಂಕಿ ಹಚ್ಚೋದು, ಬೆಂಕಿ ಹಚ್ಚೋದು, ಒಡೆಯೋದು ಒಡೆಯೋದು, ಹೆದರ್ಸೋದು, ಬೆರ್ಚಪ್ಪಗಳನ್ನ ತಂದಿಡೋದು, ಅವರಿಗೆ ಅನ್ನೋದು, ಇಂತಹ ಸ್ಥಿತಿ ಬಂತಲ್ಲಿ. ಸೊ ನಾನೀಗ ಮತ್ತೆ ಆ್ಯಕ್ಚುಲಿ ನಾನು ಮಾತನಾಡಬೇಕು ಅಂದ್ಕೊಂಡಿದ್ದು ನಮ್ಮ ಸಹಕಾರಿ ಕ್ಷೇತ್ರ ಮತ್ತು ರೈತರಿಗೆ ಸಂಬಂಧಪಟ್ಟ ಹಾಗೆ. ಇದು ನನಗೆ ಬಹಳ ಬಹಳ ಮುಖ್ಯ ಅಂತ ಅನ್ಸುತ್ತೆ. ಸೊ ಯಾಕೆಂದರೆ ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್ ಇಲ್ಲೆಲ್ಲ ಸಹಕಾರಿ ಚಳವಳಿಗಳು ಅತ್ಯದ್ಭುತವಾಗಿ ಬೆಳೆದು ಕಣ್ರಿ. ಅದೊಂಥರ ಬೆ ರೈತರ ಬೆನ್ನೆಲುಬುವಾಗಿ ನಾವು ಈ ಸಹಕಾರಿ ಸಂಘಗಳಿವೆಯಲ್ಲ, ನಾವು ನಮ್ಮ ಊರಿನಲ್ಲಿ ಬಿಸಿ ಬೆಳೆ ಸಾಲ ಇನ್ನೊಂದು ಸಾಲ ತಗೋಬೇಕಾದ್ರೆ ಎತ್ತಿನ ಬಡ್ಡಿ ಕಟ್ಕೊಂಡು ನಾವು ಸಹಕಾರಿ ಸಂಘಕ್ಕೆ ಹೋಗ್ತಿದ್ವಿ. ನಾವು ಸಣ್ಣವರಿದ್ದಾಗ ಹೋಗ್ಬಿಟ್ಟು ಅಲ್ಲೇ ಗೊಬ್ಬರನೂ ಅಲ್ಲೇ ಸಿಗ್ತಾಯಿತ್ತು. ಸಾಲ, ಬೆಳೆ ಸಾಲ, ದೀರ್ಘಾವಧಿ ಸಾಲ ತಗೋಬಿಟ್ಟು ಬೆಳೆ ಸಾಲವನ್ನು ಈ ಸಲ ತಗೊಂಡು ಅದು ಅದು ಅನಿವಾರ್ಯ ಆಗಿತ್ತು. ಅಂಥ ಸ್ಥಿತಿ, ಅಂಥ ಅದ್ಭುತವಾದ ಕೆಲಸವನ್ನು ಸಹಕಾರಿ ಸಂಘಗಳು ಮಾಡ್ತಿವೆ. ಇವತ್ತಿನ ದಿನ ಸಹಕಾರಿ ಸ ಸ್ಥಿತಿ ಹೇಗಿದೆ ಅಂತ ಇದ್ದಕ್ಕಿದ್ದ ಕೇಂದ್ರದಲ್ಲಿ ಸಹಕಾರಿ ಇಲಾಖೆ ಅಂತ ಮಾಡಿದ್ರು. ಆ ಸಹಕಾರಿ ಇಲಾಖೆಯನ್ನು ಮಾಡಿ ಬಿಸಿ ಆ ಇಲಾಖೆಯನ್ನು ಅಮಿತ್ ಶಾ ಅವರೇ ಇಟ್ಕೊಂಡ್ರು. ಯಾಕೆ ಗೊತ್ತಿಲ್ಲ ನನಗೆ, ಅವರೇ ಇಟ್ಕೊಂಡ್ರು. ಇಟ್ಕೊಂಡ ಮೇಲೆ ನಮ್ಮ ನಂದಿನಿಯನ್ನು ಕಬಳಿಸೋದಕ್ಕೆ ಟ್ರೈ ಮಾಡಿದ್ರು, ಅಮೂಲ್ ಜೊತೆ ಸೇರ್ಸೋದಕ್ಕೆ. ಆದರೆ ಇವ್ರ ವ್ಯವಹಾರ ಎಲ್ಲ ಹಾಗೇನೆ ಬಿಡಿ. ಅವರು ಈ ಲಾಸ್ ಆದಂತಹ ಈ ಬ್ಯಾಂಕ್ಗಳನ್ನು, ಉತ್ತರ ಭಾರತ ಬ್ಯಾಂಕ್ಗಳನ್ನು ಉಳಿಸೋದಕ್ಕೆ ನಮ್ಮ ದಕ್ಷಿಣ ಭಾರತದ ಆದಾಯ ಇರುವ ಲಾಭದಲ್ಲಿರುವ ಬ್ಯಾಂಕ್ಗಳನ್ನು ಮರ್ಜ್ ಮಾಡಿಸ್ಬಿಟ್ರು. ಮಾ ಅಲ್ಲಿಯೂ ಆ ಬ್ಯಾಂಕ್ಗಳನ್ನ ಉಳಿಸಿದ್ರು. ನಮಗೆ ಇಲ್ಲಿ ಇದು ಮಾಡಿಬಿಟ್ರು. ವಿಜಯ ಬ್ಯಾಂಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ ಭಾಳ ಜನರ ಹತ್ರ. ಸುಂದರರಾಮ್ ಶೆಟ್ಟರು ಬಿಸಿ ಆ ಸಮುದಾಯಕ್ಕೆ ಒಳ್ಳೇದಾಗಲಿ ಅಂತ ಮಾಡಿದ ಬ್ಯಾಂಕು, ಅದನ್ನು ಎತ್ತಾಕ್ಬಿಟ್ರು. ದಕ್ಷಿಣ ಕನ್ನಡದಲ್ಲಿ ಇರೋರೆಲ್ಲ ಅದಕ್ಕೆ ಸಂತೋಷ ಪಟ್ಟು ಕೂತ್ಕೊಂಡ್ರು. ಒಂದು ಸಣ್ಣ ಪ್ರತಿದ್ವ ಪ್ರತಿಭಟನೆ ಕೂಡ ಬಂದಿಲ್ಲ. ಬ್ಯಾಂಕ್ಗಳನ್ನೆಲ್ಲ ಮುಳುಗ್ಸಾಕು. ಈಗ ಸಹಕಾರಿ ಕ್ಷೇತ್ರದ ಸ್ಥಿತಿನೂ ಅದೇ ರೀತಿಯಾಗಿದೆ. ಈಗ ನಿನ್ನೆ ನೋಡಿ, ಸಹಕಾರಿ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ನೀಡಿದ ಅಂಕಿಅಂಶ ಅದು ನನಗೆ ಶಾಕಿಂಗ್ ಆದ್ದು ಅಂತ. ನಬಾರ್ಡ್ ಅಂದರೆ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಅಂತ ಇದೆ. ಅದು ಈ ಸಹಕಾರಿ ಸಂಘಗಳಿಗೆ ಸಾಲವನ್ನು ಕೊಡುವಂಥದ್ದು. ಆ ಮೂಲಕ ಅದು ಸಹಕಾರಿ ಸಂಘಗಳು ಹೋಗ್ತಾ ಅವ್ರು ರೈತರಿಗೆ ಸಾಲ ಕೊಡ್ತಾರೆ. ಸೊ ನಬಾರ್ಡನೇ ಮೇನ್ ಫೈನಾನ್ಸರ್. ಸೊ ಈ ನಬಾರ್ಡ್ ಏನಿದೆ ಅದು ಇವರು ಬಂದ ಮೇಲೆ ಮಾಡಿದ್ದೇನಲ್ಲ, ನಬಾರ್ಡ್ ಭಾಳ ಹಿಂದೆ ಮಾಡಿದ್ದು. ಸೊ ಮೋದಿನೋ ಅಮಿತ್ ಶಾನೋ ಬಂದ್ಬಿಟ್ಟು ನಬಾರ್ಡ್ ಮಾಡಿದ್ದಲ್ಲ, ಭಾಳ ಹಿಂದೆ ಸಹಕಾರಿ ಇದರಲ್ಲೇ ಮಾಡಿದ್ದು, ಕಾಂಗ್ರೆಸ್ ಮಾಡಿದ್ದದು. ಸೊ ಈ ನಬಾರ್ಡ್ ಏನಿದೆ, ಈ ನಬಾರ್ಡು ಈ ಬಾರಿ ಎರಡು ಸಾವಿರದ ಮುನ್ನೂರ ನಲವತ್ತು ಕೋಟಿ ರೂಪಾಯಿಗಳನ್ನ ಕರ್ನಾಟಕಕ್ಕೆ ನೀಡಿದೆ. ಕಳೆದ ಬಾರಿ ಇದು ಐದು ಸಾವಿರದ ಆರುನೂರು ಕೋಟಿ ರೂಪಾಯಿಯನ್ನ ನೀಡಿತ್ತು. ಅಂದರೆ ಪ್ರತಿಶತ ಐವತ್ತೆಂಟು ಐವತ್ತೆಂಟರಷ್ಟು ಹಣವನ್ನು ಈ ಬಾರಿ ಕಡಿಮೆ ನೀಡಲಾಗಿದೆ. ಸೊ ಒಟ್ಟು ಕಡಿಮೆ ಆಗಿರುವುದು ಮೂರು ಸಾವಿರದ ಇನ್ನೂರ ಅರವತ್ತು ಕೋಟಿ. ಇದರ ಅರ್ಥ ಏನು ಗೊತ್ತಾ? ಸೊ ನಮ್ಮ ರೈತರಿಗೆ ಮೂರು ಸಾವಿರದ ಇನ್ನೂರ ಅರವತ್ತು ಕೋಟಿಯಷ್ಟು ಕಡಿಮೆ ಸಾಲ ಸಿಗುತ್ತೆ. ಪ್ರಕೃತಿ ವಿಕೋಪ ಒಂದು ಕಡೆ ಆಯ್ತಾ, ಒಂದು ಕಡೆ ಪ್ರಕೃತಿ ವಿಕೋಪ ಆಗಿದೆ, ರೈತರು ತೀವ್ರ ಸಂಕಷ್ಟದಲ್ಲಿದ್ದಾರೆ, ವಾಣಿಜ್ಯ ಬೆಳೆಗಳು ನಾಶ ಆಗ್ತಾ ಇವೆ. ಸೊ ಆ ಕಡೆ ಉತ್ತರ ಕರ್ನಾಟಕ ರೈತರ ಸ್ಥಿತಿಯಂತೂ ಇನ್ನೂ ಹಾರಿಬಲ್ ಆಗಿದೆ. ರೈ ಇಡೀ ಆರ್ಥಿಕ ಅತೆ ಇದೆಯಲ್ಲ, ಗ್ರಾಮೀಣ ಆರ್ಥಿಕತೆ ಬಹಳ ಗಂಭೀರ ಸ್ಥಿತಿಯಲ್ಲಿದೆ, ರೈತರು ಆತ್ಮಹತ್ಯೆ ಮಾಡ್ಕೊತಿದ್ದಾರೆ. ಇದು ಯಾವುದೂ ಕಾಣಲ್ಲ. ನಾವು ನಮ್ಮ ಕೇಂದ್ರ ಸರ್ಕಾರ ಐದು ಟ್ರಿಲಿಯನ್ ಆರ್ಥಿಕತೆ ಬಗ್ಗೆ ಮಾತನಾಡುತ್ತೆ. ಸೊ ಯಾರ್ದು ಅದು ಐದು ಟ್ರಿಲಿಯನ್ನು? ಯಾರ್ದು ಐದು ಟ್ರಿಲಿಯನ್ನು? ಅದು ಗ್ರಾಮಾಂತರ ಪ್ರದೇಶದ ರೈತರಿಗೆ ಎಷ್ಟರ ಮಟ್ಟಿಗೆ ಅದು ಹೆಲ್ಪ್ ಆಗುತ್ತೆ? ರೂರಲ್ ರೂರಲ್ ಎಕಾನಮಿಯನ್ನು ನೀವು ಬಲಪಡಿಸದೇನೆ ದೇಶ ಪ್ರಬಲವಾಗಲ್ಲ ಸ್ವಾಮಿ. ನೀವು ಕೇವಲ ಯು ಸಿ ರಿಲಯನ್ಸ್ನವರು, ಅಂಬಾನಿ, ಅದಾನಿಗಳದ್ದು ಆರ್ಥಿಕತೆ ಇಟ್ಕೊಬಿಟ್ಟು ನೀವು ಮಾತಾಡ್ಬೋದು ಫೈವ್ ಟ್ರಿಲಿಯನ್. ಸಾಮಾನ್ಯ ಜನರಿಗೆ ರೂರಲ್ ಗ್ರಾಮಾಂತರ ಪರಿಸ್ಥಿತಿ ಹೇಗಿದೆ? ಗ್ರಾಮಾಂತರ ಪ್ರದೇಶದಲ್ಲಿ ಈಗಲೂ ಕೂಡ ಮನಿ ಫ್ಲೋ ಇಲ್ಲ. ನೀವು ಏನು ಅವರು ಸಾಲ ತಗೋತಾರೆ ರೈತರು, ಆವಾಗ ಮನಿ ಫ್ಲೋ ಪ್ರಾರಂಭ ಆಗುತ್ತೆ. ಇದ್ರ ದುಡ್ಡೇ ಇರಲ್ಲ, ನಾಶ ಆಗೋಗ್ಬಿಟ್ಟಿದೆ, ಬೆಳೆ ನಾಶ ಆಗೋಗ್ಬಿಟ್ಟಿದೆ, ಕಮರ್ಷಿಯಲ್ ಇದ್ರ ಲಾಸ್ ಆಗಿದೆ ಲಾಸ್ ಆಗಿದೆ. ಏನು ಮಾಡಬೇಕು ಅವರೆಲ್ಲ? ಅವ್ರಿಗೆ ಸಾಲ ಕೊಡೋದೇ ಕಡಿಮೆ ಮಾಡ್ರಿ. ಈ ಸಲ ಯಾರು ಕಳೆದ ಬಾರಿ ತಗೊಂಡಿದ್ದಾರೆ ಸಾಲನ, ಅದಕ್ಕಿಂತ ಕಡಿಮೆ ಸಾಲ ಸಿಗುತ್ತೆ ಅವರಿಗೆ. What they should do? So ಇಡೀ ಸರ್ಕಾರದ ಅಪ್ರೋಚ್ ಏನಿದೆ ಅದು ಗ್ರಾಮೀಣ ಆರ್ಥಿಕತೆ ಕಡೆ ಇಲ್ಲ. ರೈತರ ಬದುಕು ಉನ್ನತವಾಗಲಿ ಅನ್ನುವುದು ಕೂಡ ಅವರಿಗಿಲ್ಲ. ಅವರು ಏನಾಗಿದ್ರು ಕೂಡ ಇಂಡಸ್ಟ್ರಿಯಲ್ಸ್ಗಳು, ಅವರ ಬದುಕು ಮಾತ್ರ. ಅವರ ಬದುಕು ಹೇಗಿದೆ ಏನಿದೆ ಅಂದರೆ ಅವರ ಓವರಾಲ್ ಅವರ ಯು ಸಿ ಅಪ್ರೋಚ್ ಟಾರ್ಗೆಟ್ ಮಾತ್ರ ಅಂಬಾನಿ ಅದಾನಿ ಅಂತವರು ಅವರೇ ಮೇಜರ್ ಆಗಿ ಒಂಥರ ಅವರು ಬಿ ಜೆ ಪಿ ಖಜಾಂಚಿಗಳಿದ್ದಾಗೆ ಅವರ ಅವರ ಖಜಾನೆ ತುಂಬುತ್ತಾ ಇದೆ. ಸಾಮಾನ್ಯ ಜನರದ್ದು, ರೈತರು, ಅವರ ಬಗ್ಗೆ ಇವರಿಗೆ ಕನಿಷ್ಠ ಇಲ್ಲ. ರೈತರಿಗೆ, ಸಾಮಾನ್ಯ ರೈತ ಜನರಿಗೆ ಇವರು ಭ್ರಮೆಯನ್ನು ಹುಟ್ಟಿಸ್ತಾರೆ. ದೇವರನ್ನು ತೋರಿಸಿ, ರಾಮ ಮಂದಿರವನ್ನು ತೋರಿಸಿ ಭ್ರಮೆ ಹುಟ್ಟಿಸೋದು, ಜೈ ಶ್ರೀರಾಮ್ ಅಂತ ಭ್ರಮೆಯನ್ನು ಹುಟ್ಟಿಸೋದು, ಕೇಸರಿ ಶಾಲನ್ನು ಹಾಕಿ ಭ್ರಮೆಯನ್ನು ಹುಟ್ಟಿಸೋದು. ಇಡೀ ಧರ್ಮ ನಮ್ದು, ಹಿಂದೂಗಳೆಲ್ಲ ಬಹಳ ಅದು ಕಟ್ಟದಲ್ಲಿದ್ದಾರೆ ಕಣ್ರಿ, ಹಿಂದೂಗಳು ಹಿಂದೂಗಳ ಕಟ್ಟದಲ್ಲಿದ್ದಾರೆ, ಏನೋ ಆಗೋಗ್ಬಿಡುತ್ತೆ, ನಾವು ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿ ಈ ಧಾರ್ಮಿಕ ಭಾವನೆಯನ್ನು ಕೆರಳಿಸೋದು ರೈತರಲ್ಲಿ. ಅವರು ಬೇರೆಯವ್ರ ಬಗ್ಗೆ ತಮ್ಮ ಕಟ್ಟದ ಬಗ್ಗೆ ಆಲೋಚನೆ ಮಾಡಲೇಬಾರ್ದು. ಆದರೆ ಇಡೀ ಆರ್ಥಿಕತೆಯ ಹಣ ಏನಿದೆ ಅದು ಬಿಗ್ ಬಿಗ್ ಇಂಡಸ್ಟ್ರಿಯಾಲಿಸ್ಟ್ಗಳಿಗೆ ಸಂದಾಯ ಆಗಬೇಕು, ಅವರು ತುಂಬಬೇಕು ಮತ್ತು ದೇಶ ವಿದೇಶಗಳು ಸುತ್ತಕೊಂಡು ನಮ್ಮ ಆರ್ಥಿಕತೆ ನಾವು ಮೂರನೇ ಅತಿ ದೊಡ್ಡ ರಾಷ್ಟ್ರ ಅನ್ನೋದು. ಸೊ ಇವತ್ತಿಗೂ ಕೂಡ ಸರ್ ನೀವು ಗಮನಿಸಿ, ಈ ಮಧ್ಯಮ ವರ್ಗದ ಸ್ಥಿತಿ ಹೇಗಿದೆ ಅಂದರೆ, ಅಮೇರಿಕಕ್ಕೆ ಬೇರೆ ಬೇರೆ ದೇಶಗಳಿಗೆ ವಲಸೆ ಹೋಗುವವ್ರ ಸಂಖ್ಯೆ ಇದೆಯಲ್ಲ, ಲಕ್ಷಾಂತರ ಕಣ್ರಿ. ಯಾರೋ ಹೇಳ್ತಾ ಇದ್ರು, ನೀವು ಬ್ರೆ ಬ್ರೆಜಿಲ್ ಅಮೇರಿಕಾ ಗಡಿಯಲ್ಲಿ ಭಾರತೀಯರನ್ನೇ ಆ ಗಡಿ ಪಟ್ಟಣದಲ್ಲಿ ಕದ್ದು ನುಸುಳೋದಕ್ಕೆ ಒಂದು ಲಕ್ಷಕ್ಕೂ ಹೆಚ್ಚು ಜನ ಇದ್ದಾರೆ. I don't know ಈ ಸ್ಟ್ಯಾಟಿಸ್ಟಿಕ್ಸ್ ಎಷ್ಟು ಮಟ್ಟಿಗೆ ಸರಿ ಅಲ್ಲ, ಲಕ್ಷ ಅಲ್ದಿದ್ರೆ ಕಡಿಮೆ ಇರ್ಬೋದು ಸ್ವಲ್ಪ. ಅಂದ್ರೆ ಎಲ್ಲ ಓಡೋಗೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಎಲ್ಲೋ ಹೋಗ್ಬಿಡೋಣಪ್ಪ ಈ ಸಾಲಾಗೆಲ್ಲ ಮಾಡ್ಕೊಂಡು ಅಥವಾ ವಿದೇಶ ಚೆನ್ನಾಗಿರುತ್ತೆ ಅಂತ ಬಿಟ್ಟೆ ಹೋಗೋಣ ಅನ್ನುವ ಸ್ಥಿತಿಯಲ್ಲಿದ್ದಾರೆ. ಆದರೆ ನಾವಿಲ್ಲಿ ಭಾಷಣ ಹೊಡ್ಕೊಂಡು ಇನ್ನೊಂದು ಮಾಡ್ಕೊಂಡು ಮತ್ತೊಂದು ಮಾಡ್ಕೊಂಡು ಕೂತಿದ್ದೀವಿ. ಅವರಿಗೆಲ್ಲ ಭ್ರಮೆ ಹುಟ್ಟಿಸಲಾಗಿದೆ. ಅವ್ರ ಬಗ್ಗೆ ಪಾಪ ಅನ್ಸುತ್ತೆ. ಈ ಮೋದಿ ಭ್ರಮೆಯಲ್ಲಿ ಇರುವವರು, ಅಮಿತ್ ಶಾ ಭ್ರಮೆಯಲ್ಲಿ ಇರುವವರು, ಬಿ ಜೆ ಪಿ ಭ್ರಮೆಯಲ್ಲಿ ಇರುವವರು, ಮುಬ್ಬಕ್ತರು, ರೈತರು ರಾಮ ಮಂದಿರದ ಚಿತ್ರವನ್ನು ನೋಡ್ಕೊಂಡು ಅಲ್ಲಿ ತಮಗೆ ಊಟಕ್ಕಿಲ್ದಿರೋದ್ರ ಬಗ್ಗೆ ತಲೆ ಕೆಡ್ಸ್ಕೊತಾ ಇಲ್ಲ. ತಮ್ಮ ಬದುಕಿನ ಬಗ್ಗೆ ಅವರಿಗೆ ಇಲ್ಲವೇ ಆ ನೋವೆಲ್ಲ ಮರಿತಾ ಇದ್ದಾರೆ. ದೇವ್ರನ್ನ ನೋಡ್ಬಿಟ್ಟು ದೇವರನ್ನು ಕೂಡ ಒಂದು ರೀತಿ ಸೇಲೇಬಲ್ ರೀತಿ ಬಳಸ್ಕೊಳ್ಳಾಗ್ತಾ ಇದೆ. ಎಲ್ಲರೂ ರೈತರು ದೇವರನ್ನ ನೋಡಿ, ಭಜನೆ ನೋಡಿ, ಸಿ ತುಂಗಾರತಿ ಬಂಗಾರತಿ ಅದನ್ನು ನೋಡ್ಕೊಂಡು, ಅದ್ಯಾವುದೋ ವಾರಣಾಸಿಲಿ ನೋಡ್ಕೊಬಿಟ್ಟು ದೀಪ ಎಷ್ಟು ಹಚ್ಚಿದ್ರಪ್ಪ ಅಂತ ಮನೇಲಿ ಕೂತ್ಕೊಂಡು, ಅವರ ಹೊಟ್ಟೆಗೆ ಅನ್ನ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ದುಡ್ಡಿಲ್ಲ, ಕಾಸಿಲ್ಲ, ಮಕ್ಕಳು ಮದುವೆ ಮಾಡೋದಕ್ಕಾಗ್ತಿಲ್ಲ, ದುಡ್ಡು ಬರ್ತಾ ಇಲ್ಲ, ಬೆಲೆ ಏರಿಕೆ ಭಾಳ ಸೀರಿಯಸ್ ಆದ ಬೆಲೆ ಏರಿಕೆ ಸಮಸ್ಯೆ ಇದೆ. ಬೆಲೆ ಏರಿಕೆ ಸಮಸ್ಯೆ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ತರಕಾರಿ ಖರೀದಿ ಮಾಡೋಕ್ಕಾಗಲ್ಲ ಕಣ್ರಿ, ಆ ಸಿಚುವೇಶನ್ ಇದೆ. ಎಣ್ಣೆ ಕಾಳು ಎಷ್ಟಕ್ಕೂ ಹೋಯ್ತು ಸ್ವಾಮಿ, ಎಣ್ಣೆ ಬೆಲೆ ಪ್ರತಿ ಒಂದು ಬೆಲೆ ಏರಿಕೆ ಆಗಿದೆ. ಅದ್ರ ಬಗ್ಗೆ ಮಾತಾಡ್ಬಿಟ್ರೆ ದೇವ್ರ ಬಗ್ಗೆ ಮಾತ್ರ ತೋರಿಸ್ಕೊಬಿಟ್ಟು ಬಚಾವ್ ಆಗ್ತಿದ್ದಾರೆ. This the horrible situation. But ಈ ಬಾರಿ ಈ ರೈತರಿಗೆ ಈ ನಬಾರ್ಡ್ದ ಸಾಲ ಏನು ಕಡಿಮೆ ಆಗಿದೆಯಲ್ಲ, ಇದರಿಂದ ರೈತರು ವೈಯಕ್ತಿಕವಾಗಿ ಅನುಭವಿಸೋದು ಒಂದು, ಎರಡನೇದ ಗ್ರಾಮೀಣ ಆರ್ಥಿಕತೆ ಮೇಲೆ ಪರಿಣಾಮ ಬೀರುತ್ತೆ. ಅದರಂತೆ ಜಿ ಡಿ ಪಿಯಲ್ಲಿ ಗ್ರಾಮೀಣ ಆರ್ಥಿಕತೆಯ ಪಾಲೇನಿದೆ ಅದು ಕುಂಠಿತ ಆಗುತ್ತೆ ಡೆಫಿನೆಟ್ಲಿ. ಇದ್ರ ಬಗ್ಗೆ ನಿರ್ಮಲಕ್ಕ ಆಲೋಚನೆ ಮಾಡಬೇಕು ನಮ್ಮವರೇನೆ. ಆದರೆ ನಿರ್ಮಲಕ್ಕ ನಮ್ಗೆ ದುಡ್ಡು ಕೊಡಲ್ಲ, ಕರ್ನಾಟಕದಿಂದ ಆಯ್ಕೆ ಆಗಿ ಹೋಗ್ಬಿಟ್ಟು ಈರುಳ್ಳಿ ಟೊಮೆಟೊ ಅಂತ ಮಾತಾಡ್ತಾ ಹೋಗ್ತಿದ್ದಾರೆ. ಏನೇ ಇದಾಗಿತ್ತು ಇವತ್ತಿನ ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ನಾಳೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬಹಳ ಮುಖ್ಯವಾದ್ದು. ತಾವು ಸಹಾಯ ಮಾಡಿ ನನ್ನನ್ನು ಉಳಿಸಿದ್ದೀರಿ, ನನ್ನ ಮಾತು ಉಳಿದಿದೆ. ನಾನು ಉಳಿದಿದೆ ಅನ್ನೋದಕ್ಕಿಂತ ನನ್ನ ಮಾತು ಉಳಿದಿದೆ. ನನ್ನ ಮಾತು ಈ ಸಮಾಜಕ್ಕೆ ಬೇಕು ಅಂತ ಹೇಳ್ತಾ ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.